Hi friends, welcome to PMA Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಒಂದು ಮಂಡ್ಯ ಒಂದು ಜಿಲ್ಲಾ ನ್ಯಾಯಾಲಯ ಏನಿದೆ, ಈ ಒಂದು ಡಿಸ್ಟಿಕ್ ಕೋರ್ಟಲ್ಲಿ ನಿಮಗೆ 41 ಜವಾನರ ಹುದ್ದೆಗಳು, ಅಂದರೆ ನಿಮಗೆ P1 ಹುದ್ದೆಗಳು ಖಾಲಿರುವಂಥದ್ದು. ಈ ಒಂದು P1 ಹುದ್ದೆಗಳಿಗೆ ನೋಟಿಫಿಕೇಷನ್ನ ಬಿಟ್ಟಿರುವಂಥದ್ದು. ಈ ಒಂದು P1 ಹುದ್ದೆಗೆ ಯಾವ ರೀತಿ ನೀವು ಅರ್ಜಿನ ಸಲ್ಲಿಸಬೇಕಾಗತ್ತೆ ಮತ್ತು ಯಾವ್ಯಾವೆಲ್ಲ ದಾಖಲಾತಿಗಳು ನಿಮ್ಮ ಹತ್ರ ಇರಬೇಕಾಗತ್ತೆ, ನಿಮ್ಮ ಒಂದು ಅರ್ಹತೆಗಳು ಏನೇನು ಇರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ಸೊ ನೀವು ಮೊದಲೇ ಅಪ್ಲಿಕೇಶನ್ಗಳನ್ನ ಹಾಕೋಬೋದಾಗಿರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದಾಗುತ್ತೆ ನಿಮಗೆ mandya.dcourt.gov.in ಅಂತ ಏನಿದೆ, ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ನೀವು ಬರಬೇಕಾಗತ್ತೆ. ಬರ್ತಿದ್ದಂಗೆ ಇಲ್ಲಿ ನೋಡ್ಕೋಬೋದು, ಇಲ್ಲಿ ನೋಟಿಫಿಕೇಷನ್ ನೋಟಿಸ್ ಅಂತ ಏನಿದೆ, ಸೊ ಈ ಒಂದು ನೋಟಿಸಲ್ಲಿ ನಿಮಗೆ ರೆಕ್ರೂಟ್ಮೆಂಟ್ ಅಂತ ಏನಿದೆ ಇದನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಈ ರೀತಿಯಾದಂಥ ಒಂದು ರೆಕ್ರೂಟ್ಮೆಂಟ್ ಪೇಜ್ ಏನಿದೆ, ಈ ಒಂದು ಪೇಜ್ ಓಪನ್ ಆಗುತ್ತೆ. ಆಗ್ತಿದ್ದಂಗೆ ಇಲ್ಲಿ ನೀವು ನೋಡ್ಕೋಬೋದು, ಇಲ್ಲಿ ರೆಕ್ರೂಟ್ಮೆಂಟ್ಗೆ ನಿಮಗೆ ಒಂದು ನೋಟಿಫಿಕೇಷನ್ನ ಬಿಟ್ಟಿರುವಂಥದ್ದು. ಈ ಒಂದು ನೋಟಿಫಿಕೇಷನ್ನ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ, ಏನೇನೆಲ್ಲ ದಾಖಲಾತಿ ಅರ್ಹತೆಗಳಿರಬೇಕು ಅಂತ. ಸೊ ನಿಮಗೆ ಇಲ್ಲಿ ರೈಟ್ ಸೈಡಲ್ಲಿ ವ್ಯೂ ಅಂತ ಏನು ಕಾಣ್ತಾ ಇದೆ, ಈ ವ್ಯೂ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ಏನು ಸಂಪೂರ್ಣವಾದಂಥ ನೋಟಿಫಿಕೇಷನ್ ಇರುತ್ತೆ, ಆ ಒಂದು ನೋಟಿಫಿಕೇಷನ್ ನಿಮಗೆ ಇಲ್ಲಿ ಓಪನ್ ಆಗ್ತಾ ಹೋಗುತ್ತೆ. ನೀವು ನೋಡ್ಕೋಬೋದು, ಮೊದಲನೇದಾಗಿ ನಿಮಗೆ 41 ಜವಾನರ ಹುದ್ದೆಗಳಿಗೆ ಒಂದು ನೇರ ನೇಮಕಾತಿ. ಸೊ ಇದು ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ. ಹಾಗಾಗಿ ಜವಾನರ ಒಂದು 41 ಹುದ್ದೆಗಳೇನಿದೆ, ಈ 41 ಹುದ್ದೆಗಳು ಸಹ ಒಂದು ನೇರ ನೇಮಕಾತಿ ಮೂಲಕ ನಿಮಗೆ ಅರ್ಜಿನ ಸಲ್ಲಿಸೋಕ್ಕೆ ಒಂದು ನೋಟಿಫಿಕೇಷನ್ನ ಹೊರಡಿಸಿರುವಂಥದ್ದು. ಈ ಒಂದು ಅರ್ಜಿನ ಆನ್ಲೈನ್ ಮೂಲಕ ನೀವು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಆ ಸಲ್ಲಿಸುವಂಥ ಅರ್ಜಿಯ ದಿನಾಂಕ ಮತ್ತು ಪ್ರಾರಂಭದ ದಿನಾಂಕ, ಕೊನೆಯ ದಿನಾಂಕ ಎರಡೂ ಸಹ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ ಪ್ರಾರಂಭದ ದಿನಾಂಕ ಬಂದು 3/5/2024 ಏನಿದೆ, ಈ ಒಂದು 3/5/2024ರಿಂದ ಅರ್ಜಿಗಳನ್ನ ನೀವು ಸಲ್ಲಿಸ್ಕೋಬೋದಾಗಿರುತ್ತೆ. ಮತ್ತು ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಯಾವಾಗ ಅಂದರೆ ನಿಮಗೆ 3/6/2024 ಏನಿದೆ, ಸೊ ಇದು ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಆಗಿರುವಂಥದ್ದು. ನೀವು ಯಾವ ರೀತಿ ಅರ್ಜಿನ ಸಲ್ಲಿಸಬೇಕು ಅಂತಂದರೆ ನಿಮಗೆ ನೋಡ್ಕೊಳ್ಳಿ, ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಗೇನು ಡೈರೆಕ್ಟಾಗಿ ಒಂದು ವೆಬ್ಸೈಟ್ ಲಿಂಕ್ ಏನು ಕೊಟ್ಟಿದ್ದಾರೆ, ಈ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟಾಗಿ ಅಪ್ಲಿಕೇಶನ್ ಹಾಕುವಂಥ ಡೈರೆಕ್ಟ್ ಲಿಂಕ್ಗೆ ನೀವು ಹೋಗ್ತೀರಾ. ಸೊ ನಿಮಗೆ ಯಾವ ರೀತಿ ಅರ್ಜಿ ಹಾಕೋದು ಅನ್ನೋದು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಅದು ಬಂದು ನಿಮಗೆ ನೋಡ್ಕೊಳ್ಳಿ, 3/6/2024 ರಾತ್ರಿ 11:59 ಏನಿದೆ, ಇಲ್ಲಿವರೆಗೂ ಮಾತ್ರನೇ ನೀವು ಅರ್ಜಿನ ಸಲ್ಲಿಸೋಕ್ಕೆ ಬರುತ್ತೆ. ಇಲ್ಲ ಅಂತ ಆ ಒಂದು ಡೇಟು ಟೈಮು ಮುಗಿದ ಮೇಲೆ ನೀವು ಅರ್ಜಿ ಸಲ್ಲಿಸೋದಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ನೀವು ಒಂದು ಆನ್ಲೈನ್ ಮೂಲಕ ಒಂದು ಡೆಬಿಟ್ ಕಾರ್ಡ್ ಆಗಿರ್ಬೋದು, ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, UPI ಆಗಿರ್ಬೋದು, ಇಂಟರ್ನೆಟ್ ಬ್ಯಾಂಕಿಂಗ್, ಈ ಥರ ಹಲವಾರು ರೀತಿಗಳಲ್ಲಿ ನೀವು 4/6/2024ರ ಒಂದು ಮಧ್ಯರಾತ್ರಿ 11:59ರವರೆಗೆ ನೀವು ಒಂದು ಪೇಮೆಂಟ್ನ ಮಾಡೋದಕ್ಕೆ ನಿಮಗೆ ಅವಕಾಶನ ನೀಡಿರುವಂಥದ್ದು. ಸೊ ನಿಮಗೆ ಎಷ್ಟು ಹುದ್ದೆಗಳಿದೆ ಅಂತ ನಾನು ನಿಮ್ಗೆ ಆಲ್ರೆಡಿ ಮೊದಲೇ ತಿಳಿಸಿದೆ. ಸೊ ಒಂದು ಜವಾನರ ಹುದ್ದೆ ಅಂದರೆ ನಿಮ್ಮ P1 ಹುದ್ದೆ ಏನಿದೆ ಟೋಟಲ್ ಆಗಿ 41 ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದು. ಅದಕ್ಕೆ ನಿಮಗೆ ಒಂದು ವೇತನ ಶ್ರೇಣಿ, ಒಂದು ಸ್ಯಾಲ್ರಿ ಎಷ್ಟು ಕೊಡ್ತಾರೆ. ಸೊ ನೀವೇನು ಈ ವರ್ಕ್ಗೆ ಜಾಯ್ನ್ ಆಗ್ತೀರ, ಜಾಯ್ನ್ ಆದಾಗಿಂದ ನಿಮಗೆ ಬೇರೆ ಬೇರೆ ಭತ್ಯೆಗಳೆಲ್ಲ ಸೇರಿಕೊಂಡು ಎಷ್ಟು ಬರುತ್ತೆ ಅಂತ ನಿಮಗೆ ಇಲ್ಲೇ ತಿಳಿಸಿದ್ದಾರೆ, ನೋಡ್ಕೋಬೋದು. ಸ್ಟಾರ್ಟಿಂಗ್ ನಿಮಗೆ 17,000ದಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಒಂದು ಸ್ಯಾಲ್ರಿ. ಸೊ 28,950 ತನಕ ನಿಮಗೆ ಸ್ಯಾಲ್ರಿಗಳು ಸಿಗ್ತಾ ಹೋಗುತ್ತೆ. ಜೊತೆಗೆ ನಿಮಗೆ ಇತರ ಭತ್ಯೆಗಳು ಸಹ ನಿಮಗೆ ಈ ಒಂದು ಪೋಸ್ಟ್ ಏನಿದೆ ಈ ಒಂದು ಪೋಸ್ಟ್ಗಳಿಗೆ ನಿಮಗೆ ಇತರ ಭತ್ಯೆಗಳನ್ನ ಸೇರಿಸಿ ನಿಮಗೆ ಪೇಮೆಂಟ್ನ ಮಾಡ್ತಾರೆ, ಅಂದರೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಕೊಬೋದು. ಜೊತೆಗೆ ಈ ಒಂದು ಹುದ್ದೆಗಳ ಒಂದು ವರ್ಗೀಕರಣ ಏನಿದೆ, ಸೊ ಈ ಹುದ್ದೆಗಳನ್ನ ಒಂದು ವರ್ಗೀಕರಣಗಳನ್ನ ಮಾಡಿದ್ದಾರೆ, ನೋಡ್ಕೋಬೋದು. ಯಾರ್ಯಾರು ಒಂದು ಸಮುದಾಯಗಳ್ಯಾವುದಿದೆ, ಸೊ ಅವರ ಕ್ಯಾಸ್ಟು ಮತ್ತು ಅವರ ಒಂದು ಏನಿರುತ್ತೆ ಆ ಜೆಂಡರ್ ರಿಲೇಟೆಡ್ ಆಗಿ ನಿಮ್ಗೊಂದಷ್ಟು ವರ್ಗೀಕರಣಗಳನ್ನ ಮಾಡಿದ್ದಾರೆ, ನೋಡ್ಕೋಬೋದು. ಅದನ್ನು ಟೋಟಲಾಗಿ 41 ಏನಿದೆ ನೋಡ್ಕೋಬೋದು. ಇಲ್ಲಿ ಪರಿಶಿಷ್ಟ ಜಾತಿ ಆಗಿರ್ಬೋದು, ಎಷ್ಟು ಹುದ್ದೆಗಳಿರುತ್ತೆ, ಮಹಿಳೆಗೆ ಎಷ್ಟಿರುತ್ತೆ, ಗ್ರಾಮೀಣ ಅಭ್ಯರ್ಥಿಗಳಿಗೆ ಎಷ್ಟಿರುತ್ತೆ, ಮತ್ತು ಅಂಗವಿಕಲರಿಗೆ ಎಷ್ಟಿರುತ್ತೆ. ಸೊ ಇದು ಎಲ್ಲ ರಿಸರ್ವೇಷನ್ ಏನಿದೆ ಆ ರಿಸರ್ವೇಷನ್ ಕೋಟಾಗಳನ್ನೆಲ್ಲ ಕಂಪ್ಲೀಟಾಗಿ ಇಲ್ಲಿ ಮಾಡಿದ್ದಾರೆ. ಇದನ್ನು ಒಂದ್ಸಲಿ ನೀವು ನೋಡ್ಕೋಬೇಕು, ನೋಡಿಕೊಂಡು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಸೊ ನಿಮ್ಮ ಒಂದು ಶೈಕ್ಷಣಿಕ ಅರ್ಹತೆ, ನೀವು ಈ ಒಂದು ಶೈಕ್ಷಣಿಕ ವಿದ್ಯಾರ್ಹತೆ ನೀವು ಎಷ್ಟು ಎಜುಕೇಷನ್ನ ಮಾಡಿರಬೇಕು ಅಂತಂದರೆ ನೀವು ನೋಡ್ಕೋಬೋದು. ಇಲ್ಲಿ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯಲ್ಲಿ ನಡೆಸುವಂತಹ SSLC ಪರೀಕ್ಷೆಯಲ್ಲಿ ಉತ್ತೀರ್ಣತೆಯನ್ನು ಪಡೆದಿರಬೇಕಾಗತ್ತೆ. ಜೊತೆಗೆ ಆ ಒಂದು ತತ್ಸಮಾನ ವಿದ್ಯಾರ್ಹತೆನ ಹೊಂದಿರಬೇಕಾಗತ್ತೆ. SLC ಮತ್ತು SSLC equivalent ಯಾರಿರ್ತಾರೆ ಅಂಥವರು ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಜೊತೆಗೆ ನಿಮಗೆ ಕಡ್ಡಾಯವಾಗಿ ಕನ್ನಡ ಭಾಷೆನ ಓದೋಕ್ಕೆ ಮತ್ತು ಬರೆಯೋಕ್ಕೆ ನಿಮಗೆ ಎರಡೂ ಸಹ ಬರಬೇಕು. ಎರಡೂ ಸಹ ನಿಮಗೆ ಬಂದರೆ ಮಾತ್ರನೇ ನೀವು ಅರ್ಜಿನ ಸಲ್ಲಿಸಿ. ಸೊ ಕನ್ನಡ ಭಾಷೆ ಬರಲ್ಲ ಓದೋಕ್ಕೆ ಬರೆಯೋಕ್ಕೆ ಅಂದರೆ ದಯವಿಟ್ಟು ಯಾರೂ ಅರ್ಜಿನ ಸಲ್ಲಿಸೋಕ್ಕೆ ಹೋಗ್ಬೇಡಿ. ಜೊತೆಗೆ ನಿಮಗೆ SSLC ಆ ವಿದ್ಯಾರ್ಥಿಗೆ ತತ್ಸಮಾನ ವಿದ್ಯಾರ್ಥಿಗಳು ಯಾವುದು ಅಂತ ನಿಮ್ಗೆ ಇಲ್ಲೇ ಕೊಟ್ಟಿದ್ದಾರೆ, ನೋಡ್ಕೋಬೋದು. ಒಂದು CBSE ಆಗಿರ್ಬೋದು, ICSE ಆಗಿರ್ಬೋದು, 10th ಕ್ಲಾಸ್ದು ಈ ಥರ ರಾಜ್ಯ ಸರ್ಕಾರದ ಪರೀಕ್ಷಾ ಮಂಡಳಿಗಳಲ್ಲಿ ನಡೆಸಿರುವಂಥ ಒಂದು 10th ಪರೀಕ್ಷೆಗಳೇನಿದೆ, so National Institute of Open Schooling ಆಗಿರ್ಬೋದು, ಕರ್ನಾಟಕ ಪ್ರೌಢಶಿಕ್ಷಣ ಮಂಡಳಿಯಲ್ಲಿ ನಡೆಸಿರುವಂಥ ಒಂದು ಕೋರ್ಸ್ಗಳೇನಿರುತ್ತೆ, KOS ಅಂತ ಒಂದು ಕೋರ್ಸ್ಗಳೇನಿರುತ್ತೆ, ಸೊ ಆ ಒಂದು ಕೋರ್ಸ್ಗಳನ್ನ ಮಾಡಿರುವಂಥವ್ರು ಸೊ ಇಲ್ಲಿ ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಮತ್ತು ನಿಮಗೆ ಯಾವ ರೀತಿ ಒಂದು ಆಯ್ಕೆ ವಿಧಾನಗಳನ್ನ ಮಾಡ್ತಾರೆ ಅಂತಂದರೆ ಇಲ್ಲಿ ನೋಡ್ಕೋಬೋದು. ಕರ್ನಾಟಕ ಅಧೀನ ನ್ಯಾಯಾಲಯಗಳಲ್ಲಿ ಲಿಪಿಕ ಮತ್ತು ಇತರ ಹುದ್ದೆಗಳು ಏನಿರುತ್ತೆ, ಸೊ ಅದರ ಒಂದು ಅನ್ವಯವಾಗಿ ನಿಮಗೆ 10ನೇ ತರಗತಿಯಲ್ಲಿ ಗರಿಷ್ಠ ಅಂಕಗಳನ್ನ ಆಧರಿಸಿ ಒಂದು ಹುದ್ದೆಗೆ 10 ಅಭ್ಯರ್ಥಿಗಳನ್ನು ಮಾತ್ರ ಸಂದರ್ಶನಕ್ಕೆ ಕರೀತಾರೆ. ಅಂದರೆ ನೀವು ನೋಡ್ಕೋಬೋದು, ನಿಮ್ಮ ಒಂದು SSLCಯಲ್ಲಿ ನೀವೇನಾದ್ರು ಎಷ್ಟು ಅಂಕಗಳು ಗಳಿಸಿರ್ತೀರ ಆ ಅಂಕಗಳ ಆಧಾರದ ಮೇಲೆ 10 ಜನ ಅಂದರೆ ಒಂದು ಹುದ್ದೆಗೆ 10 ಜನ ಅಭ್ಯರ್ಥಿಗಳನ್ನ ಮಾತ್ರ ಸಂದರ್ಶನಕ್ಕೆ ಕರೀತಾರೆ. ಅದಕ್ಕೂ ಜಾಸ್ತಿ ಆದರೆ ಕರೆಯೋಕೆ ಹೋಗಲ್ಲ. ಹಾಗಾಗಿ ಅದನ್ನು ಮೆನ್ಷನ್ ಮಾಡಿ ತಿಳಿಸಿದ್ದಾರೆ. ಸೊ ಇದಕ್ಕೆ ನಿಮ್ಮ ಒಂದು ವಯಸ್ಸು ಎಷ್ಟಾಗಿರಬೇಕಾಗತ್ತೆ ಈ ಒಂದು ಅರ್ಜಿ ಸಲ್ಲಿಸಬೇಕು ಅಂತಂದರೆ, ನೀವು ಅರ್ಜಿ ಸಲ್ಲಿಸೋದಕ್ಕೆ ಕನಿಷ್ಠ 18 ವರ್ಷಗಳನ್ನ ನೀವು ಪೂರೈಸಿರಬೇಕಾಗತ್ತೆ. ಪೂರೈಸಿರುವಂಥವ್ರು ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದು. ಇದರಲ್ಲಿ ನಿಮ್ಗೆ ಗರಿಷ್ಠ ವಯಸ್ಸು ಎಷ್ಟಿರಬೇಕಾಗತ್ತೆ, ಸಾಮಾನ್ಯ ವರ್ಗ ಆಗಿರ್ಬೋದು, 2A 2B 3A 3B ಆಗಿರ್ಬೋದು, ಪರಿಶಿಷ್ಟ ಜಾತಿ ಪಂಗಡದವರು, ಪ್ರವರ್ಗ 1, ಈ ಥರ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲರಿಗೂ ಸಹ ಒಂದು ಗರಿಷ್ಠ ಒಂದು ವರ್ಷ ಒಂದು ವಯೋಮಿತಿ ಏನಿದೆ ಆ ವಯೋಮಿತಿನ ನಿಗದಿ ಮಾಡಿದ್ದಾರೆ. ಒಂದು ಸಾಮಾನ್ಯ ವರ್ಗದವ್ರಿಗೆ ನಿಮಗೆ 35 ವರ್ಷಗಳು ನಿಮಗೆ ವಯಸ್ಸು ಗರಿಷ್ಠ ವಯಸ್ಸಾಗಿರಬೇಕಾಗತ್ತೆ. 2A 2B 3A 3B ಅವ್ರಿಗೆ 38 ವರ್ಷಗಳ ಕಾಲ ನಿಮಗೆ ಆ ಒಂದು ಗರಿಷ್ಠ ವಯಸ್ಸನ್ನು ನಿಗದಿ ಮಾಡಿರುವಂಥದ್ದು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಪ್ರವರ್ಗ 1 ಇರುವಂಥವ್ರಿಗೆ 40 ವರ್ಷಗಳ ಒಂದು ಗರಿಷ್ಠ ವಯಸ್ಸಿನ ನಿಗದಿನ ಮಾಡಿರುವಂಥದ್ದು. ಸೊ ಇಲ್ಲಿ ಒಂದಷ್ಟು ವಯಸ್ಸಿನ ಸಡಿಲಿಕೆಗಳನ್ನು ಕೊಟ್ಟಿದ್ದಾರೆ. ಆ ಒಂದು ವಯಸ್ಸಿನ ಸಡಿಲಿಕೆಗಳನ್ನು ನೀವು ಚೆಕ್ ಮಾಡ್ಕೋಬೋದು. ಮಾಜಿ ಸೈನಿಕರಾಗಿದ್ದರೆ, ಅಂಗವಿಕಲರಾಗಿದ್ದರೆ, ಅಥವಾ ವಿಧವೆ ಆಗಿದ್ದಲ್ಲಿ, ಒಂದು ಜೀತ ಕಾರ್ಮಿಕರಾಗಿದ್ದಲ್ಲಿ, ನ್ಯಾಷನಲ್ ಕ್ಯಾಡೆಟ್ ಕಾರ್ಪೊರೇಟ್ ಪೂರ್ಣಕಾಲಿಕ ಒಂದು ಪರೀಕ್ಷೆಯಲ್ಲಿ ಸೇವೆ ಸಲ್ಲಿಸಿರುವಂಥವ್ರಾಗಿದ್ದರೆ, ಸೊ ಇದರ ತುಂಬ ರೀತಿಯಾದಂಥ ಒಂದಷ್ಟು ನಿಮಗೆ ಒಂದು ಏಜ್ ರಿಲ್ಯಾಕ್ಸೇಷನ್ನ ಒಂದು ಕೊಟ್ಟಿರುವಂಥದ್ದು. ಸೊ ಅದನ್ನು ಕಂಪ್ಲೀಟಾಗಿ ನೋಡ್ಕೋಬೋದು. ಸೊ ಇದು ಈ ಒಂದು ನೋಟಿಫಿಕೇಷನ್ನ ಡಿಸ್ಕ್ರಿಪ್ಷನಲ್ಲಿ ಒಂದು ಟೆಲಿಗ್ರಾಮ್ ಚಾನಲ್ ಲಿಂಕ್ ಏನಿದೆ, ಸೊ ಆ ಒಂದು ಟೆಲಿಗ್ರಾಮಲ್ಲಿ ಹಾಕಿರ್ತೀವಿ. ನೀವು ಜಾಯಿನ್ ಕೂಡ ಆಗಿ ಇದನ್ನು ಫುಲ್ ಕಂಪ್ಲೀಟ್ ನೋಟಿಫಿಕೇಷನ್ನ ಚೆಕ್ ಮಾಡ್ಕೋಬೋದು. ಈ ಒಂದು ಹುದ್ದೆಗಳಿಗೆ ನಿಮಗೆ ನಿಗದಿ ಮಾಡಿರುವಂಥ ಒಂದು ಅರ್ಜಿ ಶುಲ್ಕಗಳೇನಿದೆ ಆ ಅರ್ಜಿ ಶುಲ್ಕದ ಬಗ್ಗೆ ತಿಳಿಸ್ಕೊಡ್ತಾ ಇರ್ತೀನಿ, ನೋಡ್ಕೊಳ್ಳಿ. ನಿಮಗೆ ಇಲ್ಲಿ ಅರ್ಜಿ ಶುಲ್ಕ ಬಂದು ವಿವಿಧ ಒಂದು ವರ್ಗೀಕರಣಗಳನ್ನ ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ 300 ರೂಪಾಯಿಗಳ ನಿಮ್ಮ ಒಂದು ಅರ್ಜಿ ಶುಲ್ಕನ ಪಾವತಿಸಬೇಕಾಗತ್ತೆ. ಪ್ರವರ್ಗ 2A, 2B, 3A, 3B ಈ ಒಂದು ವರ್ಗಗಳಿಗೆ ಸೇರುವಂಥ ಅಭ್ಯರ್ಥಿಗಳು ನಿಮಗೆ 150 ರೂಪಾಯಿಗಳ ಒಂದು ಅರ್ಜಿ ಶುಲ್ಕನ ಪಾವತಿಸಬೇಕಾಗತ್ತೆ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಒಂದು ಅರ್ಜಿ ಶುಲ್ಕ ಇರೋದಿಲ್ಲ. ಸೊ ವಿನಾಯಿತಿನ ನೀಡಿರುವಂಥದ್ದು. ಸೊ ಅಲ್ಲಿ ನಿಮಗೆ ಯಾವ ರೀತಿ ಅರ್ಜಿನ ಸಲ್ಲಿಸಬೇಕು ಮತ್ತು ಅರ್ಜಿ ಶುಲ್ಕನ ಯಾವ ರೀತಿ ಪೇಮೆಂಟ್ನ ಮಾಡಬೇಕು ಅನ್ನುವಂಥದ್ದು ಸಹ ನಿಮಗೆ ನೋಟಿಫಿಕೇಷನ್ ನೀಡಿರುವಂಥದ್ದು. ಸೊ ನೀವು ನೀಟಾಗಿ ನೋಡಿಕೊಂಡು ಚೆಕ್ ಮಾಡ್ಕೋಬೋದು. ಸೊ ಇದಿಷ್ಟು ನಿಮಗೆ ಈ ಒಂದು ಮಂಡ್ಯ ಜಿಲ್ಲಾ ಕೋರ್ಟ್ ಏನಿದೆ ಈ ಒಂದು ನ್ಯಾಯಾಲಯದಲ್ಲಿ ನಿಮಗೆ ಖಾಲಿ ಇರುವಂಥ 41 ಹುದ್ದೆಗಳಿಗೂ ಸಹ ನಿಮ್ಮ ಒಂದು ದಾಖಲಾತಿಗಳು ಏನೇನು ಬೇಕು, ಏನೇನೆಲ್ಲ ಅರ್ಹತೆ ಇರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯಾಗಿತ್ತು. ಸೊ ನಿಮ್ಗೆ ಯಾರು ಅರ್ಜಿನ ಸಲ್ಲಿಸಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನಮ್ಮ ವಾಟ್ಸಪ್ ಗ್ರೂಪ್ದು ಲಿಂಕ್ ಇರುತ್ತೆ. ಸೊ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ, ಜಾಯ್ನ್ ಆದಮೇಲೆ ನಿಮ್ಮ ಒಂದು ದಾಖಲಾತಿಗಳನ್ನ ನಮಗೆ ಕಳಿಸ್ಕೊಟ್ರೆ ನಾವು ಸಹ ಅರ್ಜಿಗಳನ್ನ ಹಾಕ್ಕೊಡ್ತೀವಿ. ನಿಮಗೆ ಯಾವ್ಯಾವೆಲ್ಲ ಒಂದು ದಾಖಲಾತಿಗಳು ಬೇಕು ಅಂದರೆ ಸೊ ಹೇಳ್ತಾ ಹೋಗ್ತೀನಿ, ಲಿಸ್ಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಿಮ್ಮ ಒಂದು SSLC ಅಂಕಪಟ್ಟಿ ಇರಬೇಕಾಗತ್ತೆ. ಅದಾದಮೇಲೆ ನಿಮ್ಮ ಒಂದು ವಿದ್ಯಾರ್ಹತೆ SSLC ಅಂಕಪಟ್ಟಿ ಜೊತೆ ನಿಮ್ಮ ವಿದ್ಯಾರ್ಹತೆ ಏನಿದೆ ಸೊ ಅದನ್ನು ಪ್ರೂಫಾಗಿ ಇದು ಮಾಡ್ಕೊಳ್ಳೋಕೆ SLC marks card ಬೇಕಾಗತ್ತೆ. ಜೊತೆಗೆ ನೀವೇನಾದ್ರು ಕ್ಯಾಸ್ಟ್ ಇದಾಗಿತ್ತು ಅಂತಂದರೆ ನಿಮ್ಮ ಒಂದು ಆದಾಯ ಪ್ರಮಾಣ ಮತ್ತು ಜಾತಿ ಪ್ರಮಾಣ ಪತ್ರ ಏನಿದೆ ಅದನ್ನು ಸಹ ನೀವು ಕಳಿಸ್ಬೇಕಾಗತ್ತೆ. ನೀವು ಯಾರಾದ್ರು ಮೀಸಲಾತಿಗಳನ್ನ ಏನಾದ್ರು ಕೊಡ್ತೀನಿ ಅಂದರೆ ಸೊ ಆ ಮೀಸಲಾತಿಗಳಿಗೂ ಸಹ ನಿಮ್ಮ ಒಂದು ಸರ್ಟಿಫಿಕೇಟ್ಗಳು ಇರಬೇಕಾಗತ್ತೆ. ಅದ್ರ ಜೊತೆಗೆ ನೀವು ಅಂಗವಿಕಲ ಆಗಿರ್ಬೋದು, ಕನ್ನಡ ಮಾಧ್ಯಮ ಪ್ರತಿಯೊಂದಕ್ಕೂ ಸಹ ನಿಮಗೆ ಆ ಒಂದು ಡೀಟೇಲ್ಸ್ಗಳು ಕೊಡಬೇಕಾಗತ್ತೆ. ಜೊತೆಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಆ ಒಂದು ಆಧಾರ್ ಕಾರ್ಡ್ ಪ್ರತಿ ಏನಿರುತ್ತೆ ಆ ಒಂದು ಆಧಾರ್ ಕಾರ್ಡ್ ಪ್ರತಿ, ಜೊತೆಗೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ಅದ್ರ ಜೊತೆಗೆ ಒಂದು ಇಮೇಲ್ ಅಡ್ರೆಸ್ಸು, ನಿಮ್ಮ ಒಂದು ಸಿಗ್ನೇಚರ್ ಇರಬೇಕಾಗತ್ತೆ. ವೈಟ್ ಪೇಪರಲ್ಲಿ ನಿಮ್ಮದೊಂದು ಸಿಗ್ನೇಚರ್ ಹಾಕಿ ಕಳಿಸ್ಬೇಕಾಗತ್ತೆ. ಇದಿಷ್ಟೂ ಸಹ ನೀವು ನಮಗೆ ಕಳಿಸ್ಕೊಟ್ರೆ ನಾವು ನಿಮಗೆ ಅರ್ಜಿಗಳನ್ನ ಹಾಕಿ ಕಳಿಸ್ಕೊಡ್ತೀವಿ ಅಂತಲೇ ಹೇಳ್ತೀವಿ. ಸೊ ನಮ್ಮ ಚಾನಲಲ್ಲಿ ಯಾರ್ಯಾರೆಲ್ಲ ಮೆಂಬರ್ಶಿಪ್ಗಳನ್ನ ತೊಗೊಂಡಿದ್ದಾರೆ ಅಂಥವ್ರಿಗೆಲ್ಲರಿಗೂ ಸಹ ಉಚಿತವಾಗಿ ನಾವು ಅರ್ಜಿಗಳನ್ನ ಸಲ್ಲಿಸ್ಕೊಡ್ತೀವಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಮೆಂಬರ್ಶಿಪ್ಗಳು ತೊಗೊಂಡಿಲ್ಲ, ಸೊ ಅವ್ರು ದಯವಿಟ್ಟು ಮೆಂಬರ್ಶಿಪ್ಗಳನ್ನ ತೊಗೊಳ್ಳಿ. ನಮ್ಮ ಕಡೆಯಿಂದ ನಿಮ್ಗೆ ಎಲ್ಲ ಥರ ಸರ್ವೀಸ್ಗಳೇನಿರುತ್ತೆ ಸರ್ವೀಸ್ಗಳೆಲ್ಲ ನಿಮಗೆ ಉಚಿತವಾಗಿ ಇರುತ್ತೆ. ಯಾರು ಮೆಂಬರ್ಶಿಪ್ಗಳು ತೊಗೊಂಡಿಲ್ಲ ಅಂಥವ್ರಿಗೆ ಪ್ರತ್ಯೇಕವಾದಂಥ ಒಂದು ಚಾರ್ಜಸ್ ಇರುತ್ತೆ, ಅದನ್ನು ಕೊಟ್ಟು ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.